ಆ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಏಪ್ರಿಲ್ ಫೂಲ್ ಮಾಡಿರ?
ಫೋನ್ ಮಾಡಿ ಉಪ್ಪ ಕೂಡ ಒಂದು ಅತ್ತಿಗೆ.
ಹಾಂ, ಊಟ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಬನ್ನಿ ಕೊಟ್ಟಾಗ ವಿಡಿಯೋ ಮಾಡ್ಕೊಂಡಿದ್ದೆ ಅವನ ಜೊತೆ ನಾನು. ಆ ವ್ಲಾಗ್ ಮಾಡಿದ್ಮೇಲೆ ನಮ್ಮ ಮುತ್ತೆ ಇಲ್ಲೇ ಇದ್ದಾನೆ, ಎಲ್ಲಿ ಹೋಗಿಲ್ಲ ಅಂತ ಅನ್ನಂಗೆ ಅನಿಸ್ಬಿಡ್ತು. ಬಂದು ಸರ್ಪ್ರೈಸ್ ಅಂತ ಹೇಳಿಬಿಟ್ಟು gift ಕೊಟ್ಟರು. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಸೊ ಟೆನ್ ತರ್ಟಿ ಆಗ್ತಾಯಿದೆ. ಸೊ ಹಾಗಾಗಿ ಟೆನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಪ್ಪು ಅಮ್ಮು ಎಲ್ಲರೂ ಸೇರಿ. ಸೊ ಮುತ್ತೈತನ ಹೇಳಿದ್ದಾರೆ, ಹಾಗಾಗಿ ಹೋಗಿ ಮುತ್ತೈತನ ಮುಗಿಸ್ಕೊಂಡು ಬರಬೇಕು ಅಂತ ಹೇಳಿಬಿಟ್ಟು ನಾನು ಕೂಡ ರೆಡಿ ಆಗಿದ್ದೀನಿ. ಸೊ ಇವತ್ತು ನಾನು green and red colour mix ಇರುವಂಥ ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದೆ? ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಗ್ರೀನ್ ಗ್ರೀನ್ ಇದೆ. ಸೊ ಈಗ ನಾನಂತೂ ರೆಡಿಯಾಗಿದ್ದೀನಿ. ಸೊ ಇವಾಗ ಜಸ್ಟ್ ಕಾಲ್ ಬಂತು. ಸೊ ಹಾಗಾಗಿ ಹೋಗಿ ಊಟ ಮುಗಿಸ್ಕೊಂಡು ಮತ್ತೆ ಒಂದು ಕೆಲಸ ಇದೆ ಇಂಪಾರ್ಟೆಂಟು, ಆ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಓಕೆ ಗೈಸ್, ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ ಗೈಸ್, ಬನ್ನಿ ಬೇಗ ಬೇಗ ಹೋಗಿ. ಸೊ ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಗೆ ಏನಿಲ್ಲ ಅಂತಂದ್ರೂ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬೇಕೇ ಬೇಕು. ಸೊ ಹಗೂರಾಗಿ ಮಾತಾಡ್ಕೊಂಡು ನಡ್ಕೊಂಡು ಹೋಗಬೇಕು. ಹಾಗಾಗಿ ಅಪ್ಪು ಅಮ್ಮ ಕೂಡ ರೆಡಿ ಆಗಿದ್ದಾರೆ. ಸೊ ಅವರು ಕೂಡ ನನ್ನ ಜೊತೆ ಬರ್ತಾರೆ. ಸೊ ಇಲ್ಲಿದ್ದಾರೆ ನೋಡಿ. ಹಾಯ್. ಸೊ ಬನ್ನಿ ಗೈಸ್, ಈಗ ಹೋಗಿ ಮುಗಿಸ್ಕೊಂಡು ಮತ್ತೆ ಬಂದು ಓಕೆ ಈಗ ಇಲ್ಲೇ ಹೋದರೆ ಅಲ್ಲೇ ಹೋಗಿ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬಾ ಬಾಬು, ಎಲ್ಲಿ ವಿಡಿಯೋ ಮಾಡತ್ತ?
ಹ್ಞೂ
ಹ್ಯಾಪಿ ದಸರಾ.
ಹಾಂ,
ಶಾಕ್ ಐತೆ, ಶಾಕ್ ಐತೆ.
ಸೇಮ್ ಟು you. ಹ್ಞೂ, ಶಾಕ್ ಆಯ್ತು ಆದ್ರೆ ಯಾಕ?
ಚುಕ್ಕ ಗಾಬ್ರಿ ನೋಡಕತ್ತ ಹಿಂಗ್ಯಾಕತ್ತ ಮಾಮಿ.
ಹಾಂ, happy Dasara. So I love you. ಹ್ಞೂ,
ಅವ ಅಲ್ಲಿ ತಂದಿ
ಇದು ಯಾವ
ಫೋನ್ ರೇಷ್ಮಾ ಫೋನ್ ಇಲ್ಲ ನಿಂದು.
ಚೆನ್ನಾಗಿದೆ ನೋಡು, ಮಸ್ತಾಗ್ಯದ. ಗೌಡ್ತಿ ಹೇಗಿದ್ದೀರಾ? ಹೇಗಿದ್ದೀರಾ? ನಿಮ್ಮ ಕ್ಲೀನಿಂಗ್ ಕೆಲಸ ಮುಗೀತಾ?
Happy Dasara, happy Dasara. Thank Thank you. Dasara ಮಂಗಳ
ಅಂದ್ರೆ ನನಗೆ ಏಪ್ರಿಲ್ ಫೂಲ್ ಮಾಡಿರ?
ಫೂಲ್ ಮಾಡಿಲ್ಲ, ಸುಮ್ ಸ್ವಲ್ಪ ಇದು ಅಂತೇಳಿ. ದಸರಾ ದಸರಾ ಅದ, ಚಂದ ಫ್ಲವರ್ ಇತ್ತು ಅದಕ್ಕೆ.
ಹಂಗಲ್ಲ, ಮುತ್ತೈತನ ಆಗತ್ತೇಳಿ ಸುಳ್ಳು ಹೇಳಕ್ಕೆ ಕಳಿಸಿ ಕಳಿಸ್ತೀರ
ಇಲ್ಲ ಮುತ್ತದೇನದ ನೀವೇನ ಮತ್ತೀಗ
ಸಡ. ನಾನು ಮತ್ತೆ ಹಂಗೆ ಮಾಡಿರೇನೋ ಅಂತ ನಾನು ತಿಳ್ಕೊಂಡೆ.
ನೋಡು, ಪೂಜೆ
ಗಾರ್ಡನ್ದಾಗ ಹಚ್ಚನ್ ತಡೀದು.
ಪೂಜೆ ಮಾಡಿದ್ರು.
ಅಲ್ಲಿ ಮನಿ ಒಳಗೆ ಹಚ್ಚಿ.
ಮತ್ತು ಅಲ್ಲಿಂದ ಬರ್ಲಿಕ್ಕೆ ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಕರೆಸಿರೇನೋ ಅಂತ ನಾನು.
ಇಲ್ಲ, ಅಲ್ಲಿ ಪೂಜೆ ಮಾಡಿ ಯಾರ ಕಡೆಗೆ ಅಲ್ಲಿ ಎತ್ತಲಾಗಲ್ಲ ಯಾಕೆ ಫೋನ್ ಹತ್ತಲ್ಲ.
ತೋರಿ ತೋಪು, ಚಂದ ಅದ ನೋಡು ವಾಸನ, ಮಸ್ತ್ ಅದ.
ವಾಸ ನೋಡಮ್.
ಹಾಯ್
ಈಕಿನ ಫೋನ್ ಹತ್ತಲಾಗ್ಯದ ಯಾಕೋ. ನೀವೊಂದು ಗುಂಡು ಒಂದು ಕೊಡಪ್ಪ.
ಹಾಯ್ ಗುಂಡು, ಹಾಯ್ ಗುಂಡು, ಹಾಯ್
ನೀವೊಂದು ಗುಂಡು ಅಂತ.
ಕಿತ್ಕೊಕ್ ಬರಲ್ಲ.
ಹಾಯ್.
Thank you ಅನ್ನು.
ಹಾಂ
ಉಪ್ಪ ಕೊಡು ಒಂದು ಅತ್ತಿಗೆ, ಉಪ್ಪ ಕೊಡಪ್ಪ.
ಉಪ್ಪ ಕೊಡು, ಉಪ್ಪ ಕೊಡು.
ಒಂದು ಉಪ್ಪ ಕೊಡು.
ಕೊಡು.
ಉಪ್ಪ ಕೊಡು.
ಹೆಂಗೆ ಕೊಡ್ತೀಯಪ್ಪಿ? ನನಗೆ ಯಾಕೋ ಮನ್ಸಿಲ್ಲೇನೋ. ಹಾಂ ಅಪ್ಪು,
ಅಲ್ಲಿ ಹುಡ್ಗ, ಉಪ್ಪ ಕೊಡು, ಉಪ್ಪ.
ಉಪ್ಪ ಕೊಡು, ಕೊಡು ಉಪ್ಪ ಕೊಡು. ಹ್ಞೂ ಯಾರಿವರು ಸರಿ ಈ ಕಡೆ ದೂರ ಅಂತ ನಾವು.
ಆಕಿನ ಫೋನ್ ಹತ್ತಲಾಗ್ಯದ.
ಹಾಂ
ಫೋನ್ ಹತ್ತಲಾಗ್ಯದ.
ಅದೇನೋ ಆಗ್ಯದ ತಗೋ, ಹೌದು ಫೋನಿಗೆ.
ಮತ್ತೆ ಈಗ
ಬರ್ತೀನಿ.
ಫ್ರೆಂಡ್ಸ್, ಇನ್ನು ನಾನು ಬರೋಷ್ಟೊತ್ತಿಗೆ ಪೂಜೆ ಎಲ್ಲ ರೆಡಿ ಮಾಡಿದರು. ಇನ್ನು ಈ ಪೂಜೆ ತೀರ್ಕೊಂಡಿರ್ತಾರಲ್ವ, ಸೊ ಅವ್ರ ಹೆಸರ ಮೇಲೆ ಸ್ಯಾರಿನ ಏರಿಸ್ಬಿಟ್ಟು ಅದಾದಮೇಲೆ ಮನೆಯಲ್ಲಿರೋರು ಉಟ್ಕೋತಾರೆ. ಸೊ ಇದು ನಮ್ಮ ಕಡೆ ಮಾಡ್ತಾರೆ. ಸೊ ಕೆಲವೊಂದು ಕಡೆ ಕೆಲವೊಂದು ರೀತಿಯಾಗಿ ಮಾಡ್ತಾರೆ. ಸೊ ನಮ್ಮ ಕಡೆ ಈ ಥರ ಮಾಡೋದು, ಚರ್ಗಿ ಇಟ್ಟು ಆಮೇಲೆ ಪೂಜೆ ಮಾಡಿ, ಸೊ ಏನು ಊಟ ಅವ್ರೇನು ಊಟ ಮಾಡ್ತಿದ್ರು ಅದನ್ನೆಲ್ಲ ಮಾಡ್ತಾರೆ. ಅವ್ರಿಗೇನು ಹ್ಯಾಬಿಟ್ಸ್ ಇರುತ್ತೋ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆಗಿಟ್ಟು ಅದಾದಮೇಲೆ ಸೊ ಅದನ್ನು ಊಟನ ನಾವು ಮಾಡ್ತೀವಿ. ಕೆಲವೊಂದು ಐಟಮ್ಸ್ ತಿನ್ನದೇ ಇರೋದನ್ನು ಯಾರು ತಿಂತಾರೋ ಗೊತ್ತಿಲ್ಲ, ಬಟ್ ಅವರು ತಿನ್ನೋರಿಗೆ ಕೊಟ್ಬಿಡ್ತಾರೆ. ಸೊ ಈ ಥರ ಮಾಡೋದು. ಇವನ್ ಕೇಸ್ ಒಂದು ಉದಾಹರಣೆ ಹೇಳ್ತೀನಿ. ಎಲೆ ಅಡಿಕೆ ತಿಂತಾಯಿದ್ರು ಅಂತಂದರೆ ಅವರು ಅವ್ರ ಹೆಸರ ಮೇಲೆ ಎಲೆ ಅಡಿಕೆನ ಇಟ್ಟು ಅದು ಎಲೆ ಅಡಿಕೆ ಯಾರು ತಿಂತಾರೋ ಅವ್ರಿಗೆ ಕೊಟ್ಟು ತಿನ್ನಿಸ್ತಾರೆ ಅಲ್ಲೇ ಕೂತು. ಬಟ್ ಈ ನಮ್ಮ ಅತ್ತೆ ತೀರ್ಕೊಂಡಿರೋದ್ರಿಂದ ಅವರಿಗೆ ಯಾವ ಹ್ಯಾಬಿಟ್ನೂ ಇರಲಿಲ್ಲ, ಚೆನ್ನಾಗಿ ಊಟ ಮಾಡ್ತಾಯಿದ್ರು. ಹಾಗಾಗಿ ಕೋ ಇನ್ಸಿಡೆಂಟ್ ಅಂತ ಹೇಳ್ಬೋದು ಆಗಿನ ಸಿಚುವೇಷನ್ನಲ್ಲಿ ತೀರ್ಕೊಂಡಿರೋದು. ಸೊ ಅವ್ರ ಹೆಸ್ರ ಮೇಲೆ ಸ್ಯಾರಿನ ಏರಿಸ್ಬಿಟ್ಟು ಮನೇಲಿರೋರು ಯಾರಾದರೂ ಕೂಡ ಪರವಾಗಿಲ್ಲ ಉಟ್ಕೋತಾರೆ. ಇನ್ನು ಅವ್ರಿಗೆ ಇಷ್ಟ ಆದವ್ರಿಗೂ ಕೂಡ ಮೋಸ್ಟ್ಲಿ ಸೀರೆನ ಉಟ್ಕೊಳ್ಳೋದಕ್ಕೆ ಕೊಡ್ತಾರೆ. ಹಾಗೆ ಅಂದರೆ ಯಾರಿಗೆ ಅವರು ತುಂಬ ಇಷ್ಟಪಡ್ತಾಯಿದ್ರೋ, ಪ್ರೀತಿಸ್ತಾಯಿದ್ರೋ ಅಂಥವ್ರಿಗೆ ಕೂಡ ಕೊಟ್ಟರೆ ತುಂಬ ಖುಷಿಯಾಗಿರ್ತಾರೆ, ಆ ಥರ ಹೇಳಿದೆ ನಾನು. ಇನ್ನು ಅದಾದಮೇಲೆ ಸೊ ನಾನು ಬರೋಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿ ಇಟ್ಟಿದ್ದರು. ಇನ್ನೇನು ಜಸ್ಟ್ ನಾವು ಊಟ ಮಾಡೋದಷ್ಟೇ ಬಾಕಿ ಇತ್ತು. ಹಾಗಾಗಿ ನನಗೆ ಬೆಳಗ್ಗೆ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಕೆಲಸ ಇತ್ತು ಮನೆಯಲ್ಲಿ. ಮನೆ ಕ್ಲೀನಿಂಗು, ಆಮೇಲೆ ಅಡುಗೆ ಮಾಡಿಕೊಂಡು ಮಕ್ಕಳನ್ನ ಕರ್ಕೊಂಡು ಬರಬೇಕಂದ್ರೆ ಇಷ್ಟೊತ್ತಾಗ್ಬಿಡ್ತು. ಕೆಲವೊಬ್ಬರು ಬೇಗನೆ ಮಾಡ್ತಾರೆ, ಕೆಲವೊಬ್ಬರು ಲೇಟ್ ಮಾಡಿ ಮಾಡ್ತಾರೆ. ಅದಲ್ಲದೆ ಮುತ್ತೈದೆತನ ಸಾವು ಬಂದಿದ್ದರೆ ಅಂಥವ್ರಿಗೆ ಮಾತ್ರ ಈ ಥರ ಪೂಜೆಯನ್ನು ಮಾಡಿ ಅವ್ರ ಹೆಸ್ರ ಮೇಲೆ ಸ್ಯಾರಿನ ಏರಿಸಿ ಅದನ್ನು ಉಟ್ಕೋತಾರೆ. ಇನ್ನು ಪೂಜೆ ಎಲ್ಲ ಆಗಿತ್ತಲ್ವ, ಅಷ್ಟೊತ್ತಿಗೆ ನಾನು ಫಸ್ಟ್ ಬಂದಿರೋದು. ಕೆಲವೊಬ್ರಿಗೂ ಇಬ್ಬರಿಗೆ ಊಟ ಮಾಡಿಸೋದು ಇದಕ್ಕೆ. ಇನ್ನು ದಂಡಿ ಎಲ್ಲ ಕಟ್ತಾ ಇದ್ದೀನಿ. ಇನ್ನು ಈ ಪೂಜೆ ಬಂದುಬಿಟ್ಟು ಪ್ರತಿ ವರ್ಷ ಮಾಡ್ತಾರೆ. ಮಾಡೋರು ಮೂರು ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಸೊ ಅವರಿಗೆ ಹೇಗೆ ಅನಿಸುತ್ತೋ ಆ ರೀತಿಯಲ್ಲಿ ಮಾಡೋದು. ಇನ್ನು ನಾನು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಇಟ್ಟಿದ್ದರು. ಇನ್ನು ಮುತ್ತೈತನ ಒಂದು ಉಣಿಸಿದ್ರಂದರೆ ಕಂಪ್ಲೀಟಾಗಿ ಪೂಜೆನ ಆದ ಹಾಗೆ. ಈ ಮಧ್ಯದಲ್ಲಿ ಅಪ್ಪಂದು ಸಿಕ್ಕಾಪಟ್ಟೆ ಕ್ವಶನ್ನು. ಆ್ಯಕ್ಚುಲಿ ಮುತ್ತೈತನ ಉಣ್ಬೇಕು ಅಂತಂದರೆ ಇಬ್ಬರೇ ಉಣ್ಬೇಕು. ಅವನು ಕೂಡ ನಾನು ಬಂದು ನಿಮ್ಮ ಜೊತೆ ಊಟ ಮಾಡ್ತೀನಿ ಅಂತೇಳ್ಬಿಟ್ಟು ಸಿಕ್ಕಾಪಟ್ಟೆ ಕೇಳ್ತಾ ಇದ್ದ. ನಮ್ಮಮ್ಮ ಅಂತೂ ಬೇಡ, ನಿಮಗೆ ಸಪ್ರೇಟಾಗಿ ಕೊಡ್ತೀನಿ, ನೀನು ಊಟ ಮಾಡಬೇಡ ಅಂತ ಹೇಳ್ತಾಯಿದ್ರು. ಅಂದರೂ ಕೂಡ ನಾನು ಯಾಕೆ ಊಟ ಮಾಡಬಾರ್ದು, ಇದು ಹೀಗೆ ಯಾಕೆ ಊಟ ಮಾಡಬೇಕು, ನೀವು ಅದು ಕಟ್ಕೊಂಡಿದ್ದೀರಲ್ಲ ದಂಡಿ ಅದು ಏನು, ನಾನು ಯಾಕೆ ನಿಮ್ಮ ಜೊತೆ ಊಟ ಮಾಡಬಾರ್ದು, ಇಲ್ಲ ನಾನು ಊಟ ಮಾಡೇ ಮಾಡ್ತೀನಿ ಅಂತೇಳ್ಬಿಟ್ಟು ಸಿಕ್ಕಾಪಟ್ಟೆ ಕ್ವಶನ್ ಕೇಳ್ತಾ ಇದ್ದ. ಆ ಕ್ವಶನ್ಗಳಿಗೆ ಆನ್ಸರ್ ನನಗೆ ಬೇಗ ಬೇಗ ಕೊಡೋದಕ್ಕಾಗ್ತಾನೆ ಇರಲಿಲ್ಲ. ನಮ್ಮ ಮಮ್ಮಿಗೂ ಕೂಡ ಹೇಳಕ್ಕೆ ಬರ್ತಾನೆ ಇರಲಿಲ್ಲ ಅವನಿಗೆ. ಅಂದರೆ ಮಕ್ಕಳಂದರೆ ಎಲ್ಲ ಅಬ್ಸರ್ವ್ ಮಾಡ್ತಾರೆ ನೋಡಿ, ಕೆಲವೊಂದು ಮಕ್ಕಳು ಏನೂ ಅಬ್ಸರ್ವ್ ಮಾಡಲ್ಲ. ಅಪ್ಪು ಅಂತೂ ಸಿಕ್ಕಾಪಟ್ಟೆ ಅಬ್ಸರ್ವ್ ಮಾಡ್ತಾನೆ. ಏನೇ ಕ್ವಶನ್ ಇದ್ರೂ ಆಮೇಲೆ ಆನ್ಸರ್ ಹೇಳ್ತೀನಿ, ಈಗ ಸದ್ಯಕ್ಕೆ ಹೊರಗೆ ಹೋಗು ಅಂತೇಳಿ ಹೇಳ್ತಾ ಇದ್ದೆ. ಅವನು ಇಲ್ಲ, ನನಗೆ ಆನ್ಸರ್ ಹೇಳಿದರೆ ಮಾತ್ರ ನಾನು ಹೊರಗಡೆ ಹೋಗೋದು, ಇಲ್ಲದೆ ಹೋದರೆ ಹೋಗಲ್ಲ, ಇಲ್ಲದೆ ಹೋದರೆ ನಾನು ಊಟ ಮಾಡಿಬಿಡ್ತೀನಿ ನಿಮ್ಮ ಜೊತೆ ಬಂದುಬಿಟ್ಟು ಅಂತೇಳಿ ಹೇಳ್ತಾ ಇದ್ದ. ಹಾಗೂ ಹೀಗೂ ಮಾಡಿ ಅವನಿಗೆ ಸ್ವಲ್ಪ ಆನ್ಸರನ್ನು ಹೇಳಿಬಿಟ್ಟು ಕೂಡಿಸಿದ್ದೀನಿ. ಆವಾಗ ಸುಮ್ಮ ಸೈಲೆಂಟಾಗಿ ಬಂದು ಮೇಲ್ಗಡೆ ಬಂದು ಮತ್ತೆ ಕೂತ್ಕೊಂಡ ನೋಡಿ. ಅದಕ್ಕೆ ಹೇಳೋದು, ಏನೇ ಮಾಡಬೇಕಾದ್ರೂ ಪ್ರತಿಯೊಂದು ಕೂಡ ಮಕ್ಕಳು ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅಂತ. ಎಷ್ಟೊಂದು ಜನರಿಗೆ ಗೊತ್ತೇ ಇಲ್ಲ, ಆ ಮಕ್ಕಳಲ್ವಾ ಏನೂ ಗೊತ್ತಾಗಲ್ಲ ಬಿಡು, ಏನಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಟಿರ್ತಾರೆ. ಬಟ್ ನಾವು ಅಲ್ಲೇ ತಪ್ಪು ಮಾಡೋದು. ಪ್ರತಿಯೊಂದು ಕೂಡ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಕೆಲವೊಂದು ಮಕ್ಕಳು ಕ್ವಶನ್ ಕೇಳ್ತಾರೆ, ಇನ್ನೂ ಕೆಲವೊಂದು ಮಕ್ಕಳು ಕೇಳೋದಿಲ್ಲ. ಸೊ ಈ ಥರ ಇರ್ತಾರೆ. ಇನ್ನು ಅಡುಗೆಗಂತೂ ಹೋಳಿಗೆ, ಚಪಾತಿ, ಸಾರು, ಆಮೇಲೆ ಖಾರ, ಆಮೇಲೆ ಸ್ನ್ಯಾಕ್ಸ್ ಅಂತಂದರೆ ಬಜ್ಜಿ, ಚೋ, ಆಮೇಲೆ ಹಪ್ಪಳ, ಸೊ ಇಷ್ಟೆಲ್ಲ ಮಾಡಿದರು. ನನಗೆ ಹೋಗೋದು ಸ್ವಲ್ಪ ಕಡಿಮೆನೇ. ಆ್ಯಕ್ಚುಲಿ ಐದು ಹೋಳಿಗೆನ ಇಡ್ತಾರೆ, ನಮಗೆ ಎರಡು ಎರಡು ಹೋಳಿಗೆ ಉಣ್ಬೇಕಾದ್ರೆ ಎಷ್ಟು ಟೈಮ್ ತೊಗೊಂಡ್ವಿ. ದಿನಾಲೂ ಸ್ವೀಟ್ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ರೇರ್ ಆಗಿರಬೇಕು, ಆವಾಗ ಜಾಸ್ತಿ ಊಟ ಮಾಡ್ಬೋದು. ಹಾಗೂ ಹೀಗೂ ಮಾಡಿ ಇಬ್ಬರು ಸೇರಿಬಿಟ್ಟು ಎರಡು ಹೋಳಿಗೆನ ಫಿನಿಶ್ ಮಾಡಿದ್ವಿ.
ಕೊಡ್ತಾನ ತಾಯಿ, ಕೊಡ್ತೇನ. ಹ್ಞೂ, ಕೊಡು. ಹ್ಞೂ, ಕೊಡು.
ಒಂದ್ ಅರವತ್ತು ಕಟ್ಟೀನಿ.
ಹ್ಞೂ, ಗುಡ್ ಬಾಯ್, ಗುಡ್ ಬಾಯ್.
ಏರಿಯಾ ಚೇಂಜ್ ಕಟ್ಟದ ಬೆಂಗಳೂರು ಇದಕ್ಕೆ ಹೋಗ್ಯಾನ ಬಿಜಾಪುರ ಕೋಚಿಂಗ್.
ಉಪ್ಪ ಕೊಡು, ಒಂದು ಒಂದು ಉಪ್ಪ ಕೊಡು, ಒಂದು ಉಪ್ಪ ಕೊಡಪ್ಪ, ಉಪ್ಪ ಕೊಡು.
ಇಲ್ಲಿ ಯಾಕಂತಾರ ಒಂದಿತ್ತದ.
ಏನು ಹೇರ್ಪಿನ್ರಿ?
ಫ್ರೆಂಡ್ಸ್, ಇನ್ನು ಮುತ್ತೈತನ ಅಂತಂದರೆ ಐದೈದು ಜನ ಸೇರಿ ಊಟ ಮಾಡ್ತಾರೆ, ಇಲ್ಲದೆ ಹೋದರೆ ಇಬ್ಬರು ಸೇರಿ ಊಟ ಮಾಡ್ತಾರೆ. ಬಟ್ ಒಂದೇ ಗಂಗಳಿನಲ್ಲಿ ಊಟ ಮಾಡೋದು, ಆವಾಗ ಅದು ಯೋಗ್ಯ ಆಗುತ್ತೆ. ಫ್ರೆಂಡ್ಸ್, ಇನ್ನು ನಮ್ಮದಂತೂ ಫೈನಲಿ ಊಟ ಅಂತೂ ಆಯಿತು. ಇನ್ನು ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ಮತ್ತೆ ಸಿಗ್ತೀನಿ.
ಮಾಳುನ ನೋಡಿದಾಗ ಮೊದಲನೇ ದಿನ ನಮ್ಮ ಜೊತೆ ಇದ್ದಿದ್ದಕ್ಕೂ ಇವತ್ತು ಅವ್ರು ನಮ್ಮ ಜೊತೆ ಇರೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಊಟ ಆಯಿತು. ಊಟ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಮಲ್ಕೊಂಡ್ಬಿಡ್ತೀವಿ.
ಅಂದ್ರೆ ಅವ್ರ ಬಾವಿಯಿಂದ ಬಂದು ಒಂದು ಸಮುದ್ರಕ್ಕೆ ಬಿದ್ದಿದ್ದಾರೆ. ಈಗ ಎರಡು ದಿನ ಆಗಿದೆ ಅವ್ರಿಗೆ ಅಡ್ಜಸ್ಟ್ ಆಗೋದಕ್ಕೆ.
ಸೊ ಈಗ ಒಂದು ಟೂ ಅವರ್ಸ್ ಮಲ್ಕೊಂಡು ಅದಾದಮೇಲೆ ಇವತ್ತು ಬನ್ನಿ ಕೊಡ್ತಾರಲ್ವ, ಹಾಗಾಗಿ ಮನೆಗೆ ತುಂಬ ಜನ ಬರ್ತಾರೆ.
ನನಗನ್ಸುತ್ತೆ ಅವ್ರು ಇಷ್ಟು ದಿನ ಏನ್ ನೋಡಿದಾರೆ ಅವ್ರ ಗ್ರಾಮೀಣ ಭಾರತದಲ್ಲಿ ಅದೇ ಸಂಸ್ಕಾರ, ಅದೇ ಸಂಸ್ಕೃತಿ ಅಂತ ಅವ್ರು ನಂಬ್ಕೊಂಡಿದ್ದಾರೆ, ಅದನ್ನೇ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಈ ಮೂರು ತಿಂಗಳ ಪ್ರಯಾಣದಲ್ಲಿ ನಿಮ್ಮ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ ಖಂಡಿತವಾಗ್ಲೂ ಅಂತ ನಾನು ಭಾವಿಸ್ತೀನಿ.
ಅದರಲ್ಲೂ ಒಬ್ಬರನ್ನ ಮಿಸ್ ಮಾಡ್ಕೋತೀವಿ, ನಮ್ಮ ತಾತನ. ಸೊ ಲಾಸ್ಟ್ ಇಯರು ಅವರಿದ್ದರು ಬನ್ನಿ ಕೊಡೋ ಟೈಮ್ನಲ್ಲಿ. ಸೊ ಈ ಇಯರ್ ಇರಲ್ಲ. ಸೊ ಗೈಸ್, ಈಗ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಅದಾದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಯಾಕೋ ಹಳ್ಳಿ ತಮ್ಮ ಬಿಡಂಗಿಲ್ಲ, ಯಾಕೋ ಹೊಟ್ಟಿದ್ ಹಳ್ಳ್ಯಾಗ ಎದ್ದದ್ ಹಳ್ಳ್ಯಾಗ ಒಂದು ಕೆಂಬೋ ಹಳ್ಳಿ ರೇಟ್ ಮಾಡ್ಲಿಕ್ಕೆ ಇಲ್ಲಿ ಬಂದ್ ಕಿಸಿನ್ ಸಿಟಿಗೆ ಬಂದ್ ಕಿಸಿನ್.
ಬೆನ್ನಿಂದ ಬ್ಲಾಗ್ಸ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅಜ್ಜಿಗೆ ಮತ್ತು ನಮ್ಮ ಅತ್ತೆಗೆ ಬನ್ನಿ ಕೊಟ್ಟು ನಮಸ್ಕಾರ ಮಾಡಬೇಕಾಗಿತ್ತು, ಹಾಗಾಗಿ ಸೊ ನಮಸ್ಕಾರ ಮಾಡ್ತಾಯಿದ್ದೀನಿ. ನಮ್ಮ ಎಲ್ರಿಗೂ ಹ್ಯಾಪಿ ದಸರಾ. ಸೊ ಇವತ್ತು ಎಲ್ಲರೂ ಫುಲ್ ಹ್ಯಾಪಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಈಗ ಜಸ್ಟ್ ಒಂದು ಟೂ ಅವರ್ಸ್ ಆಯ್ತು ನಮ್ಮ ಮನೆಗೆ ಬಂದು, ಕೆಳಗಡೆ ಹೋಗಿ ಮುತ್ತೈತನ ಮುಗಿಸ್ಕೊಂಡು ಇನ್ನು ಅದಾದಮೇಲೆ ಸ್ವಲ್ಪ ಹೊತ್ತು ಕೂತು ಮಾತಾಡಿದ್ವಿ. ಮಮ್ಮಿ, ನಾನು, ನಮ್ಮ ತಂಗಿ ಎಲ್ಲರೂ ಸೇರಿ ಮಾತಾಡಿದ್ವಿ. ಸೊ ತುಂಬ ಟೈಮ್ ಪಾಸ್ ಆಯಿತು. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ತುಂಬ ಹೆಡ್ಡೇಕ್ ಆಗ್ತಾಯಿತ್ತು. ಆಮೇಲೆ ಜಾಸ್ತಿ ಊಟ ಮಾಡಿದ್ರು ಕೂಡ ನನಗೆ ನಡೆಯೋದಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಭಾಳಷ್ಟು ಜನ ಸಿಕ್ಕರು, ಅವ್ರ ಜೊತೆ ಮಾತಾಡಿಕೊಂಡು ಇನ್ನೊಂದು ಏನಂತಂದರೆ ತುಂಬ ಖುಷಿ ಆಯಿತು. ಭಾಳ ದಿನ ಸಿಗದೇ ಇರೋರು ಕೂಡ ಸಿಕ್ಕರು. ಸೊ ಅವ್ರ ಜೊತೆ ಕೂಡ ಸ್ವಲ್ಪ ಹೊತ್ತು ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ, ಸೊ ಇವತ್ತಿನ ಡೇ ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. ಸೊ ಇವತ್ತು ಅದ್ರಾಗ ಬೇರೆ ಹಬ್ಬ ಅಲ್ವಾ, ಹಾಗಾಗಿ ಬನ್ನಿ ಕೊಟ್ಟರು ಅವರು ಕೂಡ. ನಾನು ಹೋಗಿ ಬನ್ನಿ ಕೊಟ್ಟು ಅವ್ರ ಜೊತೆ ಮಾತುಕತೆ ಮುಗಿಸ್ಕೊಂಡು ಸೊ ಇವಾಗ ಜಸ್ಟ್ ಮನೆಗೆ ಬಂದು ಒಂದು ಒನ್ ಆ್ಯಂಡ್ ಹಾಫ್ ಆಯಿತು ಅಷ್ಟೇ. ಸೊ ನಾನು ಕೂಡ ಬಂದು ಫ್ರೆಶ್ ಅಪ್ ಆಗಿ ಸೊ ನಮ್ಮ ಅಜ್ಜಿಗೆ ಆಮೇಲೆ ನಮ್ಮ ಅತ್ತೆಗೆ ಬನ್ನಿ ಕೊಟ್ಟೆ. ಅವರು ಕೂಡ ಆಶೀರ್ವಾದ ಮಾಡಿದ್ರು. ಅಜ್ಜಿ ಏನಂತ ಆಶೀರ್ವಾದ ಮಾಡಿದೆ?
ದೊಡ್ಡ ಆಸೆ ಹಾಕ್ರಿ.
ದೊಡ್ಡ ಆಸೆ ಆಗಲಿ ಅಂತ. ಸೊ ಹಾಗಾಗಿ ಅವರಿಂದ ಆಶೀರ್ವಾದ ಪಡೆದು ಇಲ್ಲಿ ಕೂತಿದ್ದೀನಿ. ಇನ್ನೂ ನಮ್ಮ ಯಜಮಾನ್ರಿಗೆ ಕೊಟ್ಟೇ ಇಲ್ಲ. ಸೊ ಅವರು ಫ್ರೆಶ್ ಅಪ್ ಆಗಿ ಹೋಗಿದ್ದಾರೆ, ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಅವ್ರಿಗೂ ಕೂಡ ಬನ್ನಿ ಕೊಟ್ವಿ ಅಂತಂದರೆ ಸೊ ಫಿನಿಶ್. ಸೊ ಹೊರಗಡೆ ಮತ್ತೆ ಎಲ್ಲಿ ಕೂಡ ಹೋಗಲ್ಲ. ಬೈ ಚಾನ್ಸ್ ಹೋಗೋ ಚಾನ್ಸ್ ಇತ್ತು. ಸ್ವಲ್ಪ ಮನೆಗಳು ನಮ್ಮದು ಸ್ವಲ್ಪ ದೂರ ದೂರ ಇದೆ, ಹಾಗಾಗಿ ಕತ್ಲಾಗ್ಬಿಡುತ್ತೆ ನಡ್ಕೊಂಡು ಹೋಗಿ ಕೊಡೋದಕ್ಕೆ. ಹಾಗಾಗಿ ಯಾರ್ದಾದ್ರೂ ಬೈಕ್ ಇತ್ತು ಅಂದರೆ ಹೋಗಿ ಎಲ್ಲ ಕಡೆ ಕೊಟ್ಟು ಬರ್ತೀನಿ, ಇಲ್ಲದೆ ಹೋದರೆ ಇಲ್ಲ. ಸೊ ಹಾಗಾಗಿ ಈಗ ಈಗ ಎಲ್ಲರೂ ಬರ್ತಾರೆ ಇನ್ನು ಬನ್ನಿ ಕೊಡೋದಕ್ಕೆ. ಸೊ ಈಗ ನೈಟ್ ಅಡುಗೆ ಕೂಡ ಮಾಡ್ಕೋಬೇಕು. ಏನು ಮಾಡಮ್ಮ ಅಜ್ಜಿ?
ಏನು ಮಾಡುವ, ಏನು ಮಾಡು, ಏನು ಬೇಕಾದ್ ಮಾಡು, ನಾ ಏನು ಮಾಡಂದೆ.
ಏನಂತ ಅದೇ ಮಾಡ್ತೀನಿ, ಬಜ್ಜಿ ಮಾಡಮ್ಮ.
ಹ್ಞೂ ಮಾಡು.
ಫ್ರೆಂಡ್ಸ್, ಇವತ್ತಿನ ನೈಟ್ ಅಡುಗೆ ರೈಸ್ ಆ್ಯಂಡ್ ನಮ್ಮ ಅಜ್ಜಿ ಬಜ್ಜಿ ಕೇಳತ್ತಾಳ, ಹಾಗಾಗಿ ಬಜ್ಜಿ ಮಾಡಿಕೊಡ್ತೀನಿ.
ಏನ್ ಮಾಡ್ತೇನೆ ಮತ್ತೆ.
ಬಿಸಿವಾದ್ರೆ ಚಂದ ಟೇಸ್ಟ್ ಇರ್ತದೆ. ನಾ ಮಾಡ್ತೀನಿ ನೋಡಿ ಈಗ ಹೆಂಗೆ ಮಾಡ್ತೀನಿ. ಹ್ಞೂ ಸೊ ಓಕೆ ಗಾಯ್ಸ್. ಹ್ಞೂ ನಮ್ಮ ನಮ್ಮ ಅತ್ತಿ ನೋಡು ಅಲ್ಲೇ ಕೂತ್ಬಿಡ್ತಾವಡ, ಯಾರು ಬಂದ್ರು ಭೀ ಅಲ್ಲಿದೆ ಕೊಟ್ಟು ಕಳಿಸ್ತಾಳ. ಇವತ್ತೇನಂತಂದ್ರೆ ನಮ್ಮ ನಮ್ಮ ಮುತ್ತೆಗೆ ಒಂದು ಮಿಸ್ ಮಾಡ್ಕೋತೀನಿ ನೋಡಿ.
ಹಾಂ ಹಾಂ
ನಮ್ಮ ಮುತ್ತೆ ಇರ್ತಿದ್ದ, ಆ ಲಾಸ್ಟ್ ಇಯರ್ ಬನ್ನಿ ಕೊಟ್ಟಾಗ ವಿಡಿಯೋ ಮಾಡ್ಕೊಂಡಿದ್ದೆ ಅವನ ಜೊತೆ ನಾನು. ಆ ವಿಡಿಯೋ ನೋಡ್ದೆ ನಾ, ಹ್ಞೂ ಅದ್ರಾಗಿದ್ದೆ ನಮ್ಮ ಮುತ್ತೆ.
ಹಾಂ ಹೌದಾ?
ಹಿಂಗೆ ಮಾಡ್ಕೊಂಡಿದ್ದೆ ನಾ ವಿಡಿಯೋ. ಅದ್ರಾಗ ನಾ ಫುಲ್. ಮತ್ತೆ ಈಗ ಹೆಂಗೆ ಅನಿಸ್ತು ನೋಡಮ್ಮ ಹೇಳು, ಹೌದೇನು? ಅದ್ರಾಗ ಯಾರ್ಯಾರು ಇದ್ರು ಯಾರ್ಯಾರಿಲ್ಲ, ಈಗ ಹೋದ ವರ್ಷ ಯಾರ್ಯಾರಿದ್ರು ಈ ವರ್ಷ ಯಾರ್ಯಾರಿಲ್ಲ ಎಲ್ಲ ಅದ್ರ ಆ ವಿಡಿಯೋದಾಗ ಇದ್ರು. ಆ ವಿಡಿಯೋ ನೋಡಿದೆ ಮಧ್ಯಾಹ್ನದಾಗ ನಾ ಕೂತು. ಅವರು ನಮ್ಮ ಮನ್ಯಾಗ ಅಲ್ಲಿ ಕೂಡ ನೋಡಿದ್ರು. ಸೊ ಏನಿಲ್ಲ ಗಾಯ್ಸ್, ನಮ್ಮ ಮುತ್ತೆ ತೀರ್ಕೊಂಡಿದ್ನಲ್ಲ, ಹಾಗಾಗಿ ಸೊ ಲಾಸ್ಟ್ ಇಯರು ಬನ್ನಿ ಹಬ್ಬದ ದಿನ ನಮ್ಮ ಮುತ್ತೆ ಇದ್ದ, ಹಾಗಾಗಿ ಅವನಿಗೆ ಕೊಟ್ಟು ಕಾಲು ನಮಸ್ಕಾರ ಮಾಡಿದ್ದು ಬ್ಲಾಗ್ನಲ್ಲಿ ಇತ್ತು. ಹಾಗಾಗಿ ಇವತ್ತು ಮಧ್ಯಾಹ್ನ ಆ ಬ್ಲಾಗ್ ನೋಡಿದ್ವಿ.
ಬೆಳಿಗ್ಗೆಗ
ಸೊ ತುಂಬ ಒಂಥರ ಏನೋ ಮಿಸ್ ಆಯಿತು. ಬಸ್ ಬಸ್ಟ್ ಅಂತಂದರೆ ಸೊ ಬೈ ಚಾನ್ಸ್ ಈ ಥರ ಎಲ್ಲ ಇನ್ಸಿಡೆಂಟ್ ಆಗೋದು. ಸೊ ಬ್ಲಾಗ್ ಮಾಡಿದ್ಮೇಲೆ ನಮ್ಮ ಮುತ್ತೆ ಇಲ್ಲೇ ಇದ್ದಾನೆ, ಎಲ್ಲಿ ಹೋಗಿಲ್ಲ ಅಂತ ಅನ್ನಂಗೆ ಅನಿಸ್ಬಿಡ್ತು. ಸೊ ಏನೋ ಒಂದು ವರ್ಷ ಆಯಿತು ನೋಡಿ.
ಇನ್ನೇನು ವರ್ಷ ಆತು?
ಹ್ಞೂ ಅಲ್ಲ, ಮುತ್ತೆ ಸತ್ತಿದ್ದಲ್ಲ ಆ ವರ್ಷ, ಹ್ಞೂ ಬನ್ನಿ ಕೊಟ್ಟಿದ್ದು.
ಇನ್ನೂ ವರ್ಷ ಆಗಿಲ್ಲ. ಬನ್ನಿ ಬನ್ನಿ ಕೊಡೋದು.
ಹೇಗಾಯಿತು ಒಂದು ವರ್ಷ ಅಂತೇಳಿ ಗೊತ್ತೇ ಆಗಲಿಲ್ಲ. ಸೊ ಬ್ಲಾಗ್ ನೋಡಿದ್ಮೇಲೆ ತುಂಬ ಖುಷಿ ಆಯಿತು. ಸೊ ಅದಕ್ಕೋಸ್ಕರ ನಾನು ಬ್ಲಾಗನ್ನು ಬ್ಲಾಗ್ನಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರನ್ನು ಕಲೆಕ್ಟ್ ಮಾಡ್ತಾ ಇರ್ತೀನಿ. ಸೊ ತುಂಬ ಹೆಲ್ಪ್ ಆಗಿದೆ ಈ ಬ್ಲಾಗಿಂದ, ಕೆಲವೊಂದು ಇನ್ಸಿಡೆಂಟ್ ಅಂತೂ ತುಂಬ ಹೆಲ್ಪ್ ಆಗಿದೆ. ಸೊ ಓಕೆ ಗೈಸ್, ಹಾಗಾಗಿ ಈಗ ನಾನು ಹೋಗಿ ನೈಟ್ ಅಡುಗೆ ಮಾಡ್ಕೋಬೇಕು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅಜ್ಜಿ ಬಾಯ್ ಬಾಯ್, ಅತ್ತಿ ಬಾಯ್ ಬಾಯ್,
ಬಾಯ್ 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 ಬಾಯ್.
ಅಜ್ಜಿ ಬಾಯ್.
ಬಾಯ್ ಗಾಯ್ಸ್, ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಇನ್ನು ಈ ಬ್ಲಾಗು ಎಂಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಕೂಡ ಬಂದುಬಿಟ್ರು. ಇನ್ನು ಅವರಿಗೆ ಬನ್ನಿ ಬೇರೆ ಕೊಡಬೇಕಲ್ವ, ಏನೋ ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಕೂಡ ಅಷ್ಟೇ ಬಿಟ್ಟಿದ್ದೆ. ಸೊ ಬಂದಮೇಲೆ ಬನ್ನಿ ಕೊಟ್ಟರಾಯಿತು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ಅವರು ಕೂಡ ಬಂದುಬಿಟ್ರು. ಬಂದು ಸರ್ಪ್ರೈಸ್ ಅಂತ ಹೇಳಿಬಿಟ್ಟು ಗಿಫ್ಟ್ ಕೊಟ್ಟರು. ಬಟ್ ನನಗಂತೂ ಫುಲ್ ಶಾಕು. ಸೊ ಈಗ ಮತ್ತೇನು ಇದರಲ್ಲಿ ಇದೆ ಅಂತ ಹೇಳಿಬಿಟ್ಟು ಫುಲ್ ಶಾಕ್ ಆಗಿಬಿಟ್ಟಿದ್ದೆ. ಸೊ ಓಪನ್ ಮಾಡೋಣ ಅಂತೇಳ್ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಕಾಲುಂಗುರ ಇದೆ. ತುಂಬ ಇಷ್ಟ ಆಯಿತು ಬನ್ನಿ ಹಬ್ಬದ ದಿನ ಕಾಲುಂಗುರ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಅದರಲ್ಲೂ ಕಾಲುಂಗುರ ನಾವು ಅಬ್ವಿಯಸ್ಲಿ ಹಾಕೋತೀವಿ, ಪಿಲ್ಲೆ ಅಂತಾರಲ್ವ, ಸೊ ಅದನ್ನು ತೊಗೊಂಬಂದು ಕೊಟ್ಟರು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಸೊ ಈ ಡಿಸೈನ್ ಇದೆ. ಫುಲ್ ಓಪನ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಸೊ ಸಡನ್ನಾಗಿ ಸರ್ಪ್ರೈಸ್ ಅಂದಮೇಲೆ ಯಾರಿಗಾದರೂ ಫುಲ್ ಶಾಕ್ ಆಗಿಬಿಡುತ್ತೆ. ಸೊ ಅದೇ ರೀತಿ ನಮಗೂ ಕೂಡ ಆಗಿರೋದು. ಚಿಕ್ಕ ಚಿಕ್ಕದು ಪೆಟಲ್ಸ್ ಇದೆ ನೋಡಿ, ಡಿಸೈನ್ ಮಾತ್ರ ಪ್ಲೇನ್ ಇದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಸೊ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಇವತ್ತು ಒಳ್ಳೆ ದಿನ ಅಲ್ವಾ, ಹಾಕ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಹಾಕ್ಕೊಳ್ತಾ ಇದ್ದೆ. ಇನ್ನು ಅಷ್ಟೊತ್ತಿಗೆ ನಾನೇ ಹಾಕ್ತೀನಿ ಕೊಡು ಕಾಲು ಅಂತೇಳಿ ಕೇಳಿದರು. ನನಗೊಂಥರ ಏನೋ ಫುಲ್ ಭಯ, ಯಾಕಂದರೆ ಇಷ್ಟೊಂದು ಪ್ರೀತಿ ತೋರಿಸ್ಬೇಡಿ, ತುಂಬ ಭಯ ಆಗುತ್ತೆ ಅಂಥೇಳಿ ಹೇಳ್ತಾ ಇದ್ದೆ. ಹಾಗೇನಿಲ್ಲ, ಇಷ್ಟಪಟ್ಟು ತೊಗೊಂಡು ಬಂದಮೇಲೆ ಇಷ್ಟಪಟ್ಟೆ ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ರು. ಅದರಲ್ಲೂ ಈಗ ಕಾಲುಂಗುರ ಹಾಕ್ಕೊಳ್ಳೋದೇ ಸ್ವಲ್ಪ ಕಡಿಮೆನೇ, ಅದರಲ್ಲೂ ಪಿಲ್ಲೆ ಬೇರೆ ಹಾಕ್ಕೋತೀನಿ ಅಂತ ಹೇಳ್ಬಿಟ್ಟು ಅಂದಿಯಲ್ಲ, ಅದಕ್ಕೋಸ್ಕರ ಆ ಖುಷಿಗೆ ನಿನಗೆ ಹಾಕ್ತಾಯಿದ್ದೀನಿ ಅಂತೇಳಿ ಹಾಕ್ತಾಯಿದ್ರು. ಸೊ ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಓಕೆ ಗಾಯ್ಸ್, ಸೊ ನೋಡ್ತಾ ಇದ್ದೀರಲ್ವ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ, ನನಗೂ ಕೂಡ ತುಂಬ ಖುಷಿ ಆಗುತ್ತೆ.